ಮ್ಯಾಮ್, ಎಲ್ಲ ಕೇಳಿದ್ವಿ ನಾವು, ನೀವು ಒಂದು ಟೈಮಲ್ಲಿ ಯಾವ ಲೆವೆಲ್ಗೆ ಬ್ಯುಸಿ, ಇವಾಗ ಒಪ್ಕೋತಿಲ್ಲ ನೀವು ಅಷ್ಟಾಗಿ. ಒಂದು ಟೈಮಲ್ಲಿ ಯಾವ ಲೆವೆಲ್ಗೆ ಬ್ಯುಸಿ ಅಂದರೆ ಕಾರೇ ಬೆಡ್ ಆಗಿತ್ತು, ಇಲ್ಲಿಂದ ಅಲ್ಲಿ ಟ್ರಾವೆಲ್, ಅಲ್ಲಿಂದ ಟ್ರಾ ಇಲ್ಲಿ ಟ್ರಾವೆಲ್, ಅದು ನೆನ್ಸ್ ನೆನ್ಪು ಮಾಡ್ಕೊಳ್ಬಹುದಾ ಅಂತ ಹೇಳಿ ಯಾವ ಲೆವೆಲ್ಗೆ ಇತ್ತು ಅಂತ.
ಹೌದಾ? ಖಂಡಿತವಾಗ್ಲೂ ನನಗೆ ಯಾವ ರೀತಿ ಇತ್ತು ಆ ಟೈಮ್ ಅಂದರೆ, ಒಂದು ದಿನದಲ್ಲಿ ಎರಡೆರಡು ಸಿನಿಮಾಗೆ ಡೇಟ್ ಕೊಡ್ತಾಯಿದ್ದೆ.
ಹಾಂ
ಯಾಕಂದರೆ ಅವ್ರು ಬೇಕೇ ಬೇಕು ಅಂತ ಹೇಳೋರು, ರಿಕ್ವೆಸ್ಟ್ ಮಾಡೋರು, ಡೇಟ್ಸ್ ಇಲ್ಲಾದರೂ ಪರವಾಗಿಲ್ಲ, ನಮಗೆ ಒಂದು ಟೂ ಅವರ್ಸ್ ಡೇಟ್ ಕೊಡಿ, ಆಫ್ ಡೇ ಕೊಡಿ, ನಾವು ಶೂಟಿಂಗ್ ಮಾಡ್ಕೋತೀವಿ ಅಂತ.
ಹಾಂ ಹ್ಞೂ ಹ್ಞೂ
ನನಗಂತೂ ಯಾರಿಗೂ ಬೇಜಾರು ಮಾಡೋಕ್ಕೂ ಇಷ್ಟ ಇಲ್ಲ.
ಹ್ಞೂ
ಅವ್ರು ಕೇಳುವಾಗ ಸರಿ, ಅವರು ಪಾಪ ಅಷ್ಟಿದ್ರಲ್ಲಿ ಕೇಳುವಾಗ ನಮ್ಮನ್ನ ಪ್ರೀತಿಯಿಂದ ಬಂದು ಕೇಳುವಾಗ ನೋ ಅಂತ ಹೇಳಬಾರ್ದಲ್ವ. ಎರಡೆರಡು ಶೂಟಿಂಗ್ ಡೇಟ್ ಆಗು ಆಗಿಬಿಡೋದು ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಆರು, ಮತ್ತು ಇನ್ನೊಂದು ಕಡೆ ಟ್ರಾವೆಲ್ ಮಾಡಬೇಕು ಬೇರೆ ಲೊಕೇಶನ್ಗೆ.
ಹ್ಞೂ ಹ್ಞೂ
ಅಲ್ಲಿ ತಿರ್ಗಾ ರಾತ್ರಿಯಿಂದ ಒಂದು ಏಯ್ಟ್ ಓ ಕ್ಲಾಕ್ ಶುರು ಆದರೆ midnight early morning two ಓ ಕ್ಲಾಕ್ವರೆಗೂ ಶೂಟಿಂಗ್.
ಹ್ಞೂ
ಅಯ್ಯಯ್ಯೋ, ಒಂದು ಟೈಮ್ ನೀವು ನೋಡಿ ಕೆಲವು ಪಿಕ್ಚರಲ್ಲಿ,
ಹಾಂ
ಒಂದು ಕೆಲವು ಒಂದು ಮೂರು ನಾಲ್ಕು ಪಿಕ್ಚರಲ್ಲಿ ನಾನು ನೋಡಿದ್ರೆ ನಾನೇ ಅಲ್ಲ ಅಂತ ಅನ್ಕೋತೀರಾ, ಇದೆಲ್ಲ ಹಿಂಗೆ ಒಳಗೋಗಿರುತ್ತೆ, ಏನೋ ವಿಚಿತ್ರವಾಗಿ ಒಂಥರ ಪೇಷಂಟ್ ಥರ ಕಾಣಿಸ್ತಾ ಇರ್ತೀನಿ.
ಹಾಂ ಒಳಗೆ ಹೋಗಿ ಹಾಂ ಹಾಂ ಹಾಂ
ಆ ಟೈಮ್ ಸಖತ್ ನಾನು ವರ್ಕ್ ಮಾಡಿದ ಟೈಮ್ ಅಂದರೆ day and night day and night ಬಿಡ್ದಿರ ಹಗಲು ರಾತ್ರಿ ಅಂತ ನಾನು ಕೆಲಸ ಮಾಡಿದ ಟೈಮ್.
ಹ್ಞೂ
ಬಟ್ ಅದು ಯಾವ ಪಿಕ್ಚರಲ್ಲೂ ನನ್ನ ಮುಖ ನೋಡಿದ್ರೆ ನಾನು ಅಂತ ನನಗೆ ಅವತ್ತು ಫೀಲ್ ಅನ್ ಆಗೋದಿಲ್ಲ.
ಹ್ಞೂ ಅದೇ. ಓಕೆ ಮ್ಯಾಮ್, ಸಣ್ಣ ವಯಸ್ಸು, ಒಂಬತ್ತನೇ ಕ್ಲಾಸ್ ಮುಗಿಸಿ ನೀವು ಇಂಡಸ್ಟ್ರಿಗೆ ಬಂದವರು. ಸೊ ಇವತ್ತು ಇಲ್ಲಿ ಕೂತಿದ್ದೀರಾ, ಎಲ್ಲೂ ಹೇಳದಂತಹ ಒಂದು ಅದ್ಭುತವಾದ ವಿಚಾರಗಳನ್ನು, ಅಪ್ ಆ್ಯಂಡ್ ಡೌನ್ಸ್ ಇರುತ್ತೆ, ಕಷ್ಟ ಸುಖ ಬರುತ್ತೆ, ಅವಮಾನಗಳಿರುತ್ತೆ, ಸೋಲಿರುತ್ತೆ, ಎಲ್ಲವೂ ಕೂಡ ಇರುತ್ತೆ. ಅಷ್ಟು ಜರ್ನಿಗಳಲ್ಲಿ ನೀವು ಎಲ್ಲೂ ಹೇಳಲಿಲ್ಲ ಈ ವಿಚಾರ ಅಂತ ಇದ್ದರೆ ಏನಾದರೂ ಹಂಚ್ಕೋಬೋದು, ಅದು ಖುಷಿ ಆಗಲಿ ಅಥವಾ ದುಃಖ ಆಗಲಿ, ಅವಮಾನಗಳಾಗಲಿ, ಏನೇ ಆಗಲಿ.
ಅಂದರೆ ನಾನು ಸ್ಟಾರ್ಟಿಂಗ್ ಅಂದರೆ ನಾನು ಸ್ಟಾರ್ಟಿಂಗಲ್ಲಿ ಬಂದಾಗ ನನಗೊಬ್ಬರು ನಾನು ಬಿಸಿಲಲ್ಲಿ ಶೂಟಿಂಗ್ ಅವಾಗೆಲ್ಲ ಗೊತ್ತಾರ ರಿಫ್ಲೆಕ್ಟ್ರ್ ಅಂತ ತುಂಬ ನಮ್ಮ ಮುಖಕ್ಕೆ ಇದಾಕೋರು.
ಹ್ಞೂ ಹ್ಞೂ ಹ್ಞೂ
ಇವಾಗಾದರೂ ಸ್ವಲ್ಪ ಅಷ್ಟು ಲೈಟಿಂಗ್ಸ್ ಕಡಿಮೆ, ಅವಾಗ ರಿಫ್ಲೆಕ್ಟ್ರ್ ಅಂತ ಹಾಕೋರು.
ಹ್ಞೂ
ಅದು ಹೇಗೆ ಅಂದರೆ ಡ ನಮಗೆ ಹಂಗೆ ತಲೆ ಸುತ್ತೋದು.
ಹ್ಞೂ
ಸೊ ಆ ಥರ ಆಗ್ತಾಯಿದ್ರು. ನನಗೆ ತುಂಬ ಬಾಯಾರಿಕೆ ಆಯಿತು, ನೀರು ಬೇಕಿತ್ತು.
ಹ್ಞೂ
ನಾನು ಕುತ್ಕೊಂಡು ಹಿಂಗೆ ಹಿಂಗೆ ಮಾಡ್ತಾಯಿದ್ದೀನಿ, ನನಗೆ ನೀರು ಬೇಕು, ನನಗೆ ನೀರು ಬೇಕು, ನನಗೆ ಆಗ್ತಾಯಿಲ್ಲ ಮಾಡೋಕ್ಕೆ ಅಂತ.
ಹ್ಞೂ
ಒಬ್ರು ಯಾರೋ ಪಕ್ಕದಿಂದ ಒಂದು ವಾಯ್ಸ್ ಬಂತು, ಏ ಇವಳು ನೀರು ಬೇರೆ ಕೇಡಾ, ಮಾಡೋಕ್ಕಾಗಲ್ವ, ಸುಮ್ಮನೆ ದೊಡ್ಡ ಪೋಸ್ಟ್ ಕೊಡ್ತಾಳೆ ಇವಳು, ಅವಾಗ ಅವಾಗ ನೀರು ಬೇಕು ಅಂತ.
ಹ್ಞೂ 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 ಹ್ಞೂ
ನನಗೆ ಅಂದರೆ ಕೆಟ್ಟ ದಿನವೂ ನಾವು ನೋಡಿದ್ದೀವಿ.
ನೋಡಿ, ಅದಕ್ಕೆ ಕೇಳಿದ್ದು ಮ್ಯಾಮ್ ನಾನು.
ಅದಕ್ಕೆ ನಾನು ಇವತ್ತೇನು ಅಂದರೆ, ಯಾರೇ ನಮ್ಮ ಶೂಟಿಂಗಲ್ಲಿ ವರ್ಕ್ ಮಾಡೋಕ್ಕೆ ಬರಲಿ, ನಾನು ಫಸ್ಟ್ ನನ್ನ ಕಂಡೀಷನ್ ಏನು ಅಂದರೆ, ಯಾರಿಗೂ ಅಷ್ಟೇ ಊಟ ವಿಷಯದಲ್ಲಿ ಯಾರಿಗೂ ಮೋಸ ಆಗಬಾರ್ದು.
ಹೌದು. ಹಾಂ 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 ಹ್ಞೂ ಹ್ಞೂ ಓಕೆ.
ಮನೆಗೆ ಬಂದ್ರಾ ಹೊಟ್ಟೆ ಹಸಿವು ಇಟ್ಕೊಂಡು ಯಾರೂ ಮನೆಯಿಂದ ಆಚೆ ಹೋಗಬಾರ್ದು.
ಹ್ಞೂ ಓ ಸೂಪರ್.
ಯಾಕಂದರೆ ದುಡಿಯೋದೇ ಹೊಟ್ಟೆಗೋಸ್ಕರ.
ಊಟ ಮಾಡಿ.
ಇನ್ನು ಕೆಲವರು ಏನೋ ಅವ್ರ ಕನಸನ್ನ ಇಟ್ಕೊಂಡು ಬಂದಿರ್ತಾರೆ.
ಹ್ಞೂ ಹ್ಞೂ
ಸೊ ನಾವೆಲ್ಲ ಆ ಥರ, ನಾವು ಅಂದರೆ ಊಟ ಗತಿ ಇಲ್ದಿರ ನಾವು ಸಿನಿಮಾ ಇಂಡಸ್ಟ್ರಿಗೆ ಏನು ಬಂದಿಲ್ಲ, ನಾವು ಆ ಮಟ್ಟಕ್ಕೆ ಚೆನ್ನಾಗಿದ್ವಿ.
ಖಂಡಿತ. ಹಾಂ ಹೌದು.
ಬಟ್ ಕಷ್ಟ ಅನ್ನೋದು ನಾವು ನೋಡಿದ್ವಿ ಲೈಫಲ್ಲಿ.
ಹ್ಞೂ
ಯಾರೇ ಬರಲಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ, ಒಂದು ಅಣ್ಣ ಅಂತ.
ಹ್ಞೂ
ಅದಕ್ಕೆ ನಾನಿವತ್ತು ಹಾಂ ಇದ್ದಾರೆ ಇದ್ದಾರೆ ನೋಡ್ತಿರ್ತಾರೆ.
ಅವ್ರು ಇದ್ದಾರೆ ಇವಾಗ. ಹ್ಞೂ ಅದೇನೆ.
ಬಟ್ ನಾನೇನಂದರೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅವ್ರ ಮನಸ್ಸಿಗೆ ನೋವು ಮಾಡೋಕ್ಕಲ್ಲ, ಬೇರೆಯವ್ರು ಯಾರೂ ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಬೇಡಿ.
ಹೌದು, ಖಂಡಿತ.
ಇವತ್ತು ಬಡತನದಲ್ಲಿ ಇರ್ಬೋದು ಅವರು, ಇವಾಗ ಅಪ್ಕಮಿಂಗ್ ಆರ್ಟಿಸ್ಟ್ಗಳಾಗಿರ್ಬೋದು ಅವ್ರು, ನಾಳೆ ಅವ್ರ ಫ್ಯೂಚರ್ ಯಾವ ರೀತಿ ಇರುತ್ತೆ ಅಂತ ಯಾರೂ ಅದನ್ನು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಯಾರಿಗೂ ಹೇ ಹೇಳೋಕ್ಕಾಗಲ್ಲ.
ಸೊ ಅದು ಒಂದು ನಾನು ಲೈಫಲ್ಲಿ ಕಲ್ತಿರೋದು.
ಖಂಡಿತ. ಹಾಂ.
ಮತ್ತು ನನ್ನ ಶೂಟಿಂಗಲ್ಲಿ ಮಾಡುವಾಗಲೂ ಅಷ್ಟೇ ಎಲ್ಲರಿಗೂ ಹೇಳ್ಬಿಡ್ತೀನಿ, ದಯವಿಟ್ಟು ಯಾರು ಯಾರಿಗೂ ಬೈಬೇಡಿ, ಒಳ್ಳೆ ರೀತೀಲಿ ಕೆಲಸ ತಗೊಳ್ಳಿ.
ಹ್ಞೂ.
ಟೆಕ್ನಿಷಿಯನ್ಸ್ ಇರ್ಬೋದು, ಯಾರೇ ಇರ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.